ಮಧ್ಯಾಹ್ನ ಊಟ ಆದ ತಕ್ಷಣವೇ ನನಗೆ ತುಂಬ ನಿದ್ದೆ ಬರ್ತಾ ಇದೆ, ಅಥವಾ ನನಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, 3 ಗಂಟೆ ಆದ ತಕ್ಷಣವೇ ನನಗೆ ಕಾಫಿ ಬೇಕು, ಹೀಗೆ ಹಲವಾರು ಜನ ಬಂದು ನಮ್ಮ ಹತ್ರ ಹೇಳ್ತಾರೆ. ನನಗೆ ಬೆಳಿಗ್ಗೆ ಆ ಥರ ಎಲ್ಲ ಏನು ಅನಿಸಲ್ಲ, ಬೆಳಿಗ್ಗೆ ಏಳ್ಬೇಕಾದ್ರೆ ನಾನು ತುಂಬ ಫ್ರೆಶ್ ಆಗಿ ಎದ್ದೇಳ್ತೀನಿ, ಅಥವಾ ಸಂಜೆ ಮೇಲೆ ಅಥವಾ 3 ಗಂಟೆ ಮೇಲೆ ನನಗೊಂದು ಕಾಫಿ ಕುಡಿದ್ರೆ ಅಥವಾ ಒಂದು ಸಣ್ಣ ನಿದ್ದೆ ಮಾಡಿ ಎದ್ದರೆ ನಂಗೆ ತುಂಬ ಬೆಟರ್ ಅನಿಸುತ್ತೆ, ತುಂಬ ಎನರ್ಜಿ ಬಂದಂಗೆ ಅನಿಸುತ್ತೆ ಅಂತ ಹೇಳ್ತಾರೆ. ಸೊ ಇದು ಯಾಕೆ ಆಗ್ತಾ ಇದೆ? ಯಾಕೆಂತಂದರೆ ನಮಗೆ ಯಾವುದೇ ಸಮಸ್ಯೆ ಬಂದರೂ ತಕ್ಷಣ ಸೊಲ್ಯೂಷನ್ ಕಂಡು ಹಿಡಿಯೋದು ತುಂಬ ಸುಲಭ. ಯಾವಾಗಲೂ ನನಗೊಂದು ಹೇಳ್ತಾರೆ, ನನ್ನ ಕ್ಲೈಂಟ್ಸ್ ಬಂದು ಕೇಳೋದು ಫಸ್ಟು, ನಂಗೆ ತುಂಬ ಶುಗರ್ ಕ್ರೇವಿಂಗ್ಸ್ ಇದೆ, ನನಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಏನು ತಿನ್ನಬೇಕು ಅಂಥ ಸಂದರ್ಭದಲ್ಲಿ? ನಾನು ಹೇಳ್ತೀನಿ, ಇಲ್ಲ, ನಾನು ಕೊಟ್ಟ ಪ್ಯಾಟರ್ನಲ್ಲಿ ನೀವು ಫುಡ್ ತಗೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಆ ಥರ ಅನಿಸಲ್ಲ. ಅಲ್ಲ, ನನಗೆ ಅನಿಸಿದ್ರೆ ನಾನು ಏನು ತೊಗೋಬೇಕು ಅಂತ ಕೇಳ್ತಾರೆ. ನಾನು ಯಾವತ್ತೂ ಸೊಲ್ಯೂಷನ್ನೇ ಕೊಡಲ್ಲ. ಅವ್ರಿಗೆ ನನ್ನ ಮೇಲೆ ಸಿಟ್ಟು ಬರುತ್ತೆ, ನೀವು ಹೇಳೋದೆ, ನಾನು ಕೇಳಿದ್ದಕ್ಕೆ ನೀವು ಆನ್ಸರೇ ಕೊಡಲ್ಲ. ನಾನು ಹೇಳ್ತೀನಿ, ನಿಮ್ಗೆ ಯಾವಾಗ ಹಂಗೆ ಅನ್ಸತ್ತೆ ನನಗೆ ಮೆಸೇಜ್ ಮಾಡಿ, ನಾನು ಅವಾಗ ಹೇಳ್ತೀನಿ ನಿಮ್ಗೆ ಏನು ತಿನ್ನಬೇಕು ಅಂತ. ಅಂತಹ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಇವತ್ತೇ ನಾನು ಹೇಳಲ್ಲ ಅಂತ. ಅವ್ರೇನು ಅನ್ಕೋತಾರೆ, ನಾನು ಸೈಕಲಾಜಿಕಲಿ ಅವರನ್ನ ವೀಕ್ ಮಾಡ್ತಾ ಇದ್ದೀನಿ ಅಥವಾ ಅವರನ್ನ ತುಂಬ ಸ್ಟ್ರಿಕ್ಟಾಗಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಅಂತೆಲ್ಲ ಅವ್ರು ಅನ್ಕೋತಾರೆ. ಆದರೆ ಬೇಸಿಕಲಿ ಏನಾಗುತ್ತೆ ಅಂತಂದರೆ, ಯಾಕೆ ಆಗ್ತಿದೆ ಈಗ ಸೊಲ್ಯೂಷನ್ ಕೊಡೋದು ನಂಗೆ ಸುಲಭ. ನನಗೆ ಇವತ್ತು ಗೊತ್ತು ನಾನು ನಾಳೆ ಅವ್ರಿಗೆ ಏನು ಕೊಡ್ತೀನಿ, ಅವರು 3 ಗಂಟೆಗೆ ಮೆಸೇಜ್ ಮಾಡಿದಾಗ ನಾನು ಏನು ಕೊಡಬೇಕು ಅಂತ ಹೇಳೋದು ನನಗೆ ಗೊತ್ತು ಇವತ್ತು. ಆದರೆ ಇವತ್ತೇ ನಾನು ಹೇಳ್ಬೋದಿತ್ತಲ್ಲ ಅಂದರೆ ನಾನು ಖಂಡಿತ ಹೇಳಲ್ಲ. ಯಾಕೆ ಅಂತಂದರೆ ಯಾಕೆ ಆಗ್ತಿದೆ ಅಂತ ಹೇಳೋದನ್ನು ಅವರಿಗೆ ಮನದಟ್ಟು ಮಾಡ್ಕೋಬೇಕು. ಯಾವಾಗಲೂ ಕೆಲವೊಂದ್ಸಲಿ ಹೆಂಗೆ ಅಂತಂದರೆ, ಯಾವುದನ್ನಾದರೂ ನೋಡಿದ್ರೆ ಅಥವಾ ಅನುಭವಿಸಿದಾಗ ಅದು ಅರ್ಥ ಆಗೋದು ಜಾಸ್ತಿ. ಕೇವಲ ಬಾಯಲ್ಲಿ ಹೇಳಿದಾಗ ನೀವು ಇದನ್ನು ಗಮನಿಸಿರ್ಬೋದು, ಮಕ್ಕಳಲ್ಲಿ ಇದು ತುಂಬ ಜಾಸ್ತಿ. ತುಂಬ ಸಣ್ಣ ಮಕ್ಕಳಿಗೆ ನಾವು ಅದನ್ನು ತೋರಿಸಿದಾಗ ಮಾತ್ರ ಅವ್ರುಗಳಿಗೆ ಅದು ಫೀಲ್ ಆಗಂಥದ್ದು. ಸೊ ನಾವು ಯಾವುದನ್ನು ಫೀಲ್ ಮಾಡ್ಕೋತೀವಿ ಅದನ್ನು ನಾವು ಯಾವಾಗಲೂ ನಮ್ಮ ಜೊತೇಲಿ ಇಟ್ಕೋತೀವಿ, ನಾವು ಮರ್ತು ಹೋಗಲ್ಲ. ಯಾವುದಾದ್ರ ಬಗ್ಗೆ ನಾವು ಮರ್ತು ಹೋಗ್ತಾ ಇದ್ದೀವಿ ಅಂತಂದರೆ ನಾವು ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ ಅಥವಾ ನಾವು ಅದನ್ನು ಫೀಲ್ ಮಾಡ್ಕೊಂಡಿಲ್ಲ ಅಂತ. ಸೊ ಇವಾಗ ನಾನು ಸೊಲ್ಯೂಷನ್ ಕೊಡ್ತೀನಿ ಈಸಿಯಾಗಿ, ಓ ನೀವು ನಾಳೆ ಖರ್ಜೂರ ತಿನ್ನಿ, ನನಗೆ ಸ್ವೀಟ್ ಕ್ರೇವಿಂಗ್ಸ್ ಬಂದ ತಕ್ಷಣ ಖರ್ಜೂರ ತಿನ್ನಿ ಅಂತ ಹೇಳೋದು ನನಗೆ ಈಸಿ. ನಾನು ನಾಳೆ 3 ಗಂಟೆಗೆ ಅದನ್ನೇ ಹೇಳ್ತೀನಿ ಅವರಿಗೆ. ಆದರೆ ಅವ್ರಿಗೆ ಅದನ್ನು ರೀಡ್ ಮಾಡೋಕ್ಕೋಸ್ಕರ ನಾನು ಅಥವಾ ಅದನ್ನು ಫೀಲ್ ಮಾಡೋಕ್ಕೋಸ್ಕರ ನಾನು ಅದನ್ನು ಮೊದಲೇ ಹೇಳಿರಲ್ಲ. ಹೀಗೆ ಸುಸ್ತಾಗ್ತಾ ಇರೋಂಥದ್ದು ಯಾಕೆ ಅಂತ ಹೇಳೋದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಅಥವಾ ಒಂದು ಕ್ರೇವಿಂಗ್ಸ್ ಬರ್ತಾ ಇದೆ ಅಂತಾದರೆ ಸೊಲ್ಯೂಷನ್ ಯಾಕೆ, ಅದಕ್ಕೆ ಏನು ಮಾಡಬೇಕು ಅಂತಕ್ಕಿಂತ ಯಾಕೆ ಅಂತ ಹೇಳೋ ಪ್ರಶ್ನೆನ ಮಾಡ್ಕೋಬೇಕು. ಹೆಚ್ಚಾಗಿ ನಾವು ಸಮಸ್ಯೆ ಬಂದಾಗ ಅದಕ್ಕೆ ಸೊಲ್ಯೂಷನನ್ನು ಕಂಡುಹಿಡಿಯೋದು ಅಂತ ನಾನು ಹೇಳಿದ್ನಲ್ಲ, ಜಸ್ಟ್ ಸೊಲ್ಯೂಷನನ್ನು ನೋಡ್ತೀವಿ, ಅದನ್ನು ಯಾಕೆ ಬಂತು. ಈಗ ಒಂದು ಸಮಸ್ಯೆ ಬಂದರೆ ಯಾಕೆ ಅಂತ ಹೇಳೋ ಪ್ರಶ್ನೆ ಮೊದಲು ಬರಬೇಕು, ಹೆಂಗೆ ಮ್ಯಾನೇಜ್ ಮಾಡೋದು ನೆಕ್ಸ್ಟು. ಯಾಕೆ ಅಂತ ನಾವು ಪ್ರಶ್ನೆ ಮಾಡಿದಾಗ ಇಲ್ಲಿ ಬರೋ ಪ್ರಶ್ನೆಗೆ ಉತ್ತರದ ಮುಖಾಂತರ ನಾವು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಬೇಕು, ಜಸ್ಟ್ ತಿನ್ನೋದೊಂದು ಸೊಲ್ಯೂಷನ್ ಅಂತ ಅಲ್ಲ. ಹೀಗೆ ಮಧ್ಯಾಹ್ನ ಮೇಲೆ ಅಥವಾ ಊಟ ಆದ ತಕ್ಷಣ, ಎಸ್ಪೆಷಲಿ ತುಂಬ ಹೆವಿ ಮೀಲ್ಸ್, ಈಗ ಮಧ್ಯಾಹ್ನದ ಮದುವೆ ಊಟ ಹೀಗೆ ಅಥವಾ ಹೋಟೆಲಿಗೆ ಹೋಗಿ ತುಂಬ ಪಾರ್ಟಿ ಥರ ತುಂಬ ತಿಂದಾಗ ಏನಾಗುತ್ತೆ, ಜಾಸ್ತಿ ನಿದ್ದೆ ಬರುತ್ತೆ. ಅರ್ಧ ಗಂಟೆ ಆದ ತಕ್ಷಣನೇ ಓ ನಂಗೊಂದು ನಿದ್ದೆ ಮಾಡಬೇಕು. ಇದು ಯಾಕೆ ಅಂತಂದರೆ ನಮ್ಮ ಶುಗರ್ ಲೆವೆಲ್ಸಲ್ಲಿ ಏರುಪೇರಾಗಿರೋಂಥದ್ದು. ಇವಾಗ ಡಯಾಬಿಟೀಸ್ನವರಿಗಂತೂ ಇದು ತುಂಬ ಜಾಸ್ತಿ ಇರುತ್ತೆ. ಈವನ್ ಡಯಾಬಿಟೀಸ್ ಇಲ್ಲದೆ ಇರೋರಿಗೂ, ಜನಸಾಮಾನ್ಯರಿಗೂ ಆಹಾರದಲ್ಲಿ ವ್ಯತ್ಯಾಸ ಆದಾಗ ಈ ಥರ ಎನರ್ಜಿ ಲೆವೆಲ್ಸ್ ಏರುಪೇರಾಗತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಾವು ತಿನ್ನುವಂತಹ ಆಹಾರ, ಅದ್ರ ಕ್ವಾಂಟಿಟಿ ಪ್ಲಸ್ ಅದರಿಂದ ಆಗುವಂತಹ ಶುಗರ್ ಸ್ಪೈಕ್ ಏನಿದೆ ಅವುಗಳಿಂದಾಗಿ ನಮಗೆ ಈ ಥರ ಕ್ರೇವಿಂಗ್ಸ್ಗಳು ಬರೋಂಥದ್ದು ಅಥವಾ ಎನರ್ಜಿ ಡಿಪ್ ಆಗೋದು. ಅಂದರೆ ನಮ್ಮ ಜೀರ್ಣ ಆಗಬೇಕು ಅಂತಂದರೆ, ನಾವು ಯಾವುದೇ ಆಹಾರ ಸ್ವೀಕರಿಸಿದ್ರೆ ಅದು ಜೀರ್ಣ ಆಗಬೇಕು ಅಂತಂದರೆ ದೇಹಕ್ಕೆ ಶಕ್ತಿ ಬೇಕು. ಅದಕ್ಕೇ ನಮ್ಮ ಎಲ್ಲ ಎನರ್ಜಿನೂ ಡೈಜೆಷನಿಗೆ ಹೋಗ್ತಾ ಇರುತ್ತೆ. ಜೀರ್ಣ ಪ್ರಕ್ರಿಯೆಗೆ ಎನರ್ಜಿ ಯುಟಿಲೈಸ್ ಮಾಡಿದಾಗ ನಮ್ಮ ಬ್ರೈನ್ ಸರಿ ವರ್ಕ್ ಆಗದೆ ಇರೋದು. ಅದಕ್ಕೆ 2:30-3 ಗಂಟೆ ಹಂಗೆ ಊಟ ಆಗಿ ಸ್ವಲ್ಪ ಹೊತ್ತಿಗೆ ಮಲ್ಕೋಬೇಕು ಅಂತ ಅನ್ಸುತ್ತೆ. ಯಾಕೆಂತಂದರೆ ಎನರ್ಜಿ ಒಂಥರ ಸುಸ್ತು. ಯಾಕೆಂತಂದರೆ ದೇಹಕ್ಕೆ ಕೇವಲ ನಾವು ಕೆಲಸ ಮಾಡಿದ್ರೆ ಮಾತ್ರ ಎನರ್ಜಿ ಅಲ್ಲ, ಎಟ್ ರೆಸ್ಟ್ನು ನಮಗೆ ಎನರ್ಜಿ ಬೇಕು. ಅದಕ್ಕೆ ನೀವು ಏನು ಕೆಲಸ ಮಾಡದಿದ್ರು ಒಂದಿಷ್ಟು ಕ್ಯಾಲರೀಸ್ ದೇಹಕ್ಕೆ ಬೇಕೇ ಬೇಕು. ಹೀಗೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಿದಾಗ ಮಾತ್ರ ಈ ನಿದ್ದೆನ ಎಲ್ಲ ತಡೆಗಟ್ಟಕ್ಕೆ ಸಾಧ್ಯ. ಕೆಲವೊಂದ್ಸಲ ಮೀಲ್ಸ್ ಬ್ಯಾಲೆನ್ಸ್ಡ್ ಇಲ್ಲದೆ ಇದ್ದಾಗ, ಅಂದರೆ ನೀವು ಜಾಸ್ತಿ ಅನ್ನ ತಿನ್ನೋದು, ಕಮ್ಮಿ ತರಕಾರಿ ತಿನ್ನೋದು, ಕಮ್ಮಿ ಪ್ರೋಟೀನ್ಸ್ ಅಂದರೆ ಬೇಳೆಕಾಳು ಅಥವಾ ಮಾಂಸ, ಸೊ ಪ್ರೋಟೀನ್ಸ್ ಅಂತ ನಾವು ಹೇಳ್ತೀವಿ, ಆ ಪ್ರೋಟೀನ್ಸ್ಗಳು ಕಮ್ಮಿ ಇದ್ದಾಗ ಆಹಾರದಲ್ಲಿ ಇದ್ದಕ್ಕಿದ್ದಂಗೆ ಶುಗರ್ ಸ್ಪೈಕ್ ಆಗುತ್ತೆ. ಕೇವಲ ನೀವು ಜಾಸ್ತಿ ಅನ್ನ, ರೊಟ್ಟಿ ಅಥವಾ ಮುದ್ದೆ ಈ ಥರ ತಿಂದಾಗ ಶುಗರ್ ಸ್ಪೈಕ್ ಆಗೋದು ಸಾಧ್ಯತೆ ಜಾಸ್ತಿ. ಅಂದರೆ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ತಿಂದಾಗ ಶುಗರ್ ಸ್ಪೈಕ್ ಆಗುತ್ತೆ. ಜೊತೆಗೆ ನೀವು ಚೆನ್ನಾಗಿ ತರಕಾರಿಗಳೆಲ್ಲ ತಿಂದಾಗ ಆ ಸ್ಪೈಕ್ ಜಾಸ್ತಿ ಆಗಲ್ಲ, ಸ್ಲೋ ಆಗಿ ಶುಗರ್ ನಮ್ಮ ಡೈಜೆಷನ್ ಆಗಿ ಸ್ಲೋ ಆಗಿ ಶುಗರ್ ಲೆವೆಲ್ಸ್ ನಮ್ಮ ಬ್ಲಡ್ಡನ್ನು ಸೇರ್ತಾ ಇರುತ್ತೆ. ಆವಾಗ ನಿಮ್ಗೆ ಅಷ್ಟೊಂದು ಸುಸ್ತಾಗಲ್ಲ ಅಥವಾ ನಿದ್ದೆ ಮಾಡಬೇಕು ಅಂತ ಅನ್ಸಲ್ಲ. ನೀವೇ ನೋಡಿ, ಒಂದು ಕಂಟ್ರೋಲ್ಡ್ ಆಗಿ ಆಹಾರ ಸ್ವೀಕರಿಸಿದಾಗ ನಿದ್ದೆ ಬಂದಿರಲ್ಲ. ಅದೇ ನೀವು ಒಂದು ಕಂಟ್ರೋಲ್ ತಪ್ಪಿ ಆಹಾರ ಸ್ವೀಕರಿಸಿದಾಗ, ಓವರ್ ಈಟಿಂಗ್ ಆದಾಗ ಎಲ್ಲ ಈ ಸ್ಪೈಕ್ ಅಥವಾ ಈ ನಿದ್ದೆ ಜಾಸ್ತಿ ಇರತ್ತೆ. ಬೇಸಿಕಲಿ ಈ ಶುಗರ್ ಲೆವೆಲ್ಸ್ ಜಾಸ್ತಿ ಆದಾಗ. ಹೀಗೆ ಒಂದು ದಿನ ಯಾವುದೋ ಒಂದು ದಿನ ಶುಗರ್ ಜಾಸ್ತಿ ಆದಾಗ ಏನೂ ಸಮಸ್ಯೆ ಆಗಲ್ಲ. ಆದರೆ ನೀವು ಪದೇ ಪದೇ ಈ ಥರ ದೇಹವನ್ನು ದಂಡಿಸ್ತಾ ಹೋದರೆ, ಅಂದರೆ ವರ್ಷಾನುಗಟ್ಟಲೆ ಈ ಥರ ತಪ್ಪಾದ ಆಹಾರ ಕ್ರಮದ ಇದ್ದಾಗ ನಿಮಗೆ ಮತ್ತೆ ಟೆಸ್ಟ್ ಮಾಡಿದಾಗ ಓ ನಿಮ್ಮ HbA1c ಜಾಸ್ತಿ ಇದೆ ಅಥವಾ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಗೊತ್ತಾಗೋದು. ಯಾಕೆಂತಂದರೆ ಪ್ರತಿನಿತ್ಯ ನಿಮಗೆ ಆ ಪ್ಯಾಟರ್ನ್ ಇದೆ ಅಂತ ಆದರೆ ಖಂಡಿತವಾಗ್ಲೂ ನಿಮ್ಮ ಶುಗರ್ ಲೆವೆಲ್ಸನ್ನು ಚೆಕ್ ಮಾಡಿ. ಶುಗರ್ಸ್ ಕರೆಕ್ಟಾಗಿ ಮೇಂಟೈನ್ ಆಗದೇ ಇದ್ದಾಗ, ಅಂದರೆ within 2 hours sugar levels down ಆಗಬೇಕು. ಈಗ ನೀವು ಯಾವುದೇ ಆಹಾರ ಸ್ವೀಕರಿಸಿದ್ರೆ ನಾವು ಬೇಸ್ ಲೈನ್ ಅಂತ ಹೇಳ್ತೀವಿ, ಎನಿಥಿಂಗ್ ಬಿಟ್ವೀನ್ 80 to 100 ಇರಬೇಕು. ಸೊ ಯಾವುದಾದ್ರೂ ಆಹಾರ ಸ್ವೀಕರಿಸಿದ್ರೆ ಒಂದು 20 to 30% ಜಾಸ್ತಿ ಆಗ್ಬೋದು. ಸೊ 130 140 ತನಕ ಶುಗರ್ಸ್ ಹೋಗ್ಬೋದು. ವಿದಿನ್ 2 ಅವರ್ಸ್ ಪುನಃ ನೀವು 80 to 100 ಆ ರೇಂಜಿಗೆ ವಾಪಸ್ ಬರಬೇಕು. ಸೊ ಸ್ಪೈಕ್ ಹಂಗಿರಬೇಕು, ಸ್ವಲ್ಪನೇ ಹೇರಬೇಕು, ಹಾಗೆ ಕೆಳಗೆ ಬರ್ತಾ ಇರಬೇಕು. ಇದ್ರೆ ಏನಾಗುತ್ತೆ ಅಂತಂದರೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆದಾಗ ನಿಮಗೆ ಸುಸ್ತಾಗೋದು, ನಿದ್ದೆ ಆಗಂಥದ್ದು, ಈ ಪ್ಯಾಟರ್ನ್ ಇರಬಾರ್ದು. ಸೊ ಈ ಪ್ಯಾಟರ್ನನ್ನು ಅವಾಯ್ಡ್ ಮಾಡಬೇಕು ಅಂತ ಆದರೆ ನಮ್ಮ ಆಹಾರ ಬ್ಯಾಲೆನ್ಸ್ಡ್ ಆಗಿರಬೇಕು, ಕ್ವಾಂಟಿಟಿ ಮತ್ತು ಟೈಮಿಂಗ್ಸಲ್ಲಿ ಬ್ಯಾಲೆನ್ಸ್ಡ್ ಆಗಿರಬೇಕು, ಜೊತೆಗೆ ಲಾಂಗ್ ಗ್ಯಾಪ್ ಇರಬಾರ್ದು. ಇವಾಗ ತುಂಬ ಹೊತ್ತಾಗಿ ತಿಂದಾಗನೂ ಆ ಸಮಸ್ಯೆ ಬರುತ್ತೆ. ತುಂಬ ಸುಸ್ತು ಹಸ್ಕೊಂಡು ತಿಂದಾಗ ನಿಮಗೆ ಹಸಿವೆ ಹೊಟ್ಟೆ ತುಂಬಿದ್ದು ಅಂತ ಅನಿಸ್ತಾ ಇಲ್ವಲ್ಲ, ಅನ್ಸಲ್ವಲ್ಲ, ಹಾಗೇನೆ ಅಂಥ ಸಂದರ್ಭದಲ್ಲಿ ನೀವು ಓವರ್ ಈಟ್ ಮಾಡೋಂತಹ ಸಾಧ್ಯತೆಗಳು ಜಾಸ್ತಿ, ಅದರಿಂದಾಗಿನೂ ಶುಗರ್ ಸ್ಪೈಕ್ ಆಗುತ್ತೆ. ಸೊ ಯೂಶ್ವಲಿ ಈ ಮಧ್ಯಾಹ್ನ ಮೇಲೆ ಅಥವಾ ಊಟ ಆದ ತಕ್ಷಣ ಹೆವಿ ಮೀಲ್ ಅಥವಾ ಇವನ್ ರಾತ್ರಿನೂ ನೀವು ಗಮನಿಸಿರ್ಬೋದು, ತುಂಬ ಹೆವಿ ಆದರೆ ತಕ್ಷಣವೇ ಸ್ವಲ್ಪ ಹೊತ್ತಲ್ಲೇ ನಿದ್ದೆ ಮಾಡೋಣ ಅಂತ ಅನ್ಸುತ್ತೆ. ಸೊ ಇದು ಮೇಜರ್ ಶುಗರ್ ಸ್ಪೈಕಿಂದ, ಶುಗರ್ ಲೆವೆಲ್ಸ್ ಕಂಟ್ರೋಲ್ ಇಲ್ಲದೆ ಇದ್ದಾಗ ಆಗಂತಹ ಸಮಸ್ಯೆ. ಸೊ ಡಯಾಬಿಟೀಸ್ ಸರಿಯಾಗಿ ಆಹಾರ ಕ್ರಮ ಇಲ್ಲದೆ ಇದ್ದಾಗ ಡಯಾಬಿಟೀಸ್ ಬರೋಂಥದ್ದು ಹೀಗೆ, ಪ್ಲಸ್ ಡಯಾಬಿಟೀಸ್ ಇದ್ದಾಗ ಸರಿಯಾಗಿ ಆಹಾರ ಕ್ರಮ ಇಲ್ಲದೆ ಇದ್ದಾಗ್ಲೂ ನಿಮಗೆ ಈ ಥರ ನಿದ್ದೆ ಬರೋ ಥರ ಅಥವಾ ತುಂಬ ಸುಸ್ತಾಗೋದು, ಕಾಫಿ ಕುಡಿಬೇಕು ಅಂತ ಅನ್ಸೋದು, ಈ ಥರ ಕ್ರೇವಿಂಗ್ಸ್ಗಳೆಲ್ಲ ಬರೋಂತಹ ಸಾಧ್ಯತೆ ಇದೆ. ಸೊ ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ಒಳ್ಳೆಯ lifestyle ಇಟ್ಕೊಂಡ್ರೆ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೋಬೋದು.